ಗ್ರಾಮಸ್ಥರ ನಿದ್ದೆಗೆಡಿಸಿದ್ದಂಥ ಚಿರತೆ ಕೊನೆಗೂ ಸೆರೆ ಸಿಕ್ಕಿದೆ. ಅರಣ್ಯ ಇಲಾಖೆ ಇಟ್ಟಿದ್ದಂಥ ಬೋನಿಗೆ ಚಿರತೆ ಬಿದ್ದಿದೆ. ಮಂಡ್ಯ ಜಿಲ್ಲೆ ಮಾಚಹಳ್ಳಿ ಗ್ರಾಮದಲ್ಲಿ ಚಿರತೆ ಆತಂಕ ಸೃಷ್ಟಿ ಮಾಡಿದ್ದಂಥ, ಜನರ ನಿದ್ದೆಗೆಡಿಸಿದ್ದಂಥ, ಭಯಭೀತಿಯನ್ನು ಉಂಟು ಮಾಡಿದ್ದಂಥ ಚಿರತೆ ಬೋನಿಗೆ ಬಿದ್ದಿದೆ. ಮಂಡ್ಯ ಜಿಲ್ಲೆ ಮಾಚಹಳ್ಳಿ ಚಿರತೆ ಹಾವಳಿ ಬಗ್ಗೆ ಅರಣ್ಯ ಇಲಾಖೆಗೆ ಗ್ರಾಮದ ಜನ ದೂರು ಕೊಟ್ಟಿದ್ರು. ಜನರ ದೂರನ್ನು ಆಧರಿಸಿ ಚಿರತೆ ಸೆರೆಗೆ ಬೋನ್ ಇಟ್ಟಿದ್ರು ಅಧಿಕಾರಿಗಳು. ಬೋನಿಗೆ ಬಿದ್ದಿದೆ ಚಿರತೆ. ಜನ ಅದನ್ನು ನೋಡಲಿಕ್ಕೆ ಮುಗಿಬಿದ್ದಿದ್ದಾರೆ.
ಹ್ಞೂ ತಲೆಗೆ ಉಜ್ಕೊ ರಕ್ತ ಬರ್ಸ್ಕೊಬಿಡುವ.
ಅಯ್ಯಪ್ಪ.
ಇದು ತಡೀತಾ ಇರ್ಲಿಲ್ವೇನೋ ದೊಡ್ಡಕ್ಕೆ ಕಿತ್ತೋಗೋದು.
ಏನು
ಹ್ಞೂ.
ಹುಲಿ ವಾಸ.
ಹುಲಿ ಬೊಬ್ಬಿದ್ದೆ ಇರ್ಕ.
ಇನ್ನು ಕೋಪ ಇರುತ್ತೆ ಇವಕ್ಕೆ.
ಇನ್ನೂ ಅಂದ್ರೆ ಮರಿ ಅಲ್ವಾ? ಆ.
ಅಯ್ಯೋ, ಕೈ ಮುಗಿತೀನಿ.
ಬಿ ಆರ್ ಟಿಗೆ ಹೋಗಿ ದಾರಿಲಿ ಓಡಾಡ್ತಾ ಇರ್ತಾವ.
ಎಲ್ಲಿ?
ಬಿಳಿರಂಗನ್ ಬಿಟ್ಟು.
ಅಯ್ಯಪ್ಪ.
ಹಾ, ಜಿಂಕೆ.